ತುಲೆ ಬಸಳೆ ಪಸೈದ ಬೊಕ್ಕ ಬೋಲೆ ಉಂಡು. ತುಲೆ ಬಾರಿ ಒಂಜಿ ಶೋಕುದ ಬೋಲೆ, ಬಾರಿ ರುಚಿತ ಚೀಪೇದ್ ಬೆಣ್ಣೆದ ಲಕ್ಕುಂಡು. ಈ ಬೋಲೆ ತೂದು ಯಾನ್ ಮೆರಡ ಪಂಡೆ ಬಸಳೆ ಪಸಲ್ಲಿ ಈ ಬೋಲೆ ಪಾರ್ದು ಬಸಳೆ ಕೈಪ್ ಮಲ್ಪೊಡು ಪಂದ್. ಅಂಚೆತುಲೆ ಬೋಲೆಲ ಬಸಳೆಲ ಕೈಪ್ ಮಲ್ಪುವ. ನಿಕ್ ತೊಗರಿ ಬಸಳೆ ಕೈಪ್ ಮಲ್ಪುವಡ ನಿಗಲು ತೊಗರಿ ಬೇಳೆ ಪಾಡ್ದು ನೀಡ್ದು ಪದೆಂಗಿ ಬೇಳೆ ಪಾಡಿಯರ್ಡ ಬಾರಿ ಟೇಸ್ಟ್ ಆಪುಂಡು. ಸೂಟ್ ಆಪಿನಿ ಬೇಳೆ ಐಕ್ ಪದೆಂಗಿ ಬೇಳೆ. ಯಾನತುಲೆ ಒಂದು ಬೋಲಿನ ಗುದ್ದು ಪಾಡ್ದು ಒಂದು ಬಸಳೆ, ನೀರುಳ್ಳಿ, ಟೊಮೆಟೊ, ಪದೆಂಗಿ ಪಾಡ್ದು ಬೇಯ್ಪಾವೆ ಕುಕ್ಕರ್ಡ್. ತುಲೆ ಶೋಕುಂಡು ಬಸಳೆ, ಬಾರಿ ರುಚಿತ ಬಸಳೆ. ಅಣ್ಣ ಬೋಲೆದ ಟೇಸ್ಟ್ ಮಾತ್ರ ಯಾನ್ ಯಾಪಲ ತಿಂತು ಜಾತ್ ಶೋಕುದ ಬೋಲೆ ಉಂದು. ಅಂಚೆನ ಮರ್ಮಲ್ಲ ಪಂಡಲು ಬೋಲೆಲ್ಲ ಬಸಳೆಲ್ಲ ಪಾಡ್ದು ಒಂಥರ ಕೈಪ್ ಮಲ್ಪೊಡು ಪಂದ್. ಅಂಚ ಇನಿ ಬೋಲೆಲ ಬಸಳೆಲ್ಲ ಕೈಪು ಎಂಚ ಮಲ್ಪನೊಂದು ಪನ್ಪೆ, ವಿಡಿಯೋ ತುಲು. ಮಸಾಲೆಗೆ ಒಂಜಿ 10-15 ಮುಂಚಿ, ಬ್ಯಾಡಿಗೆ ಮುಂಚಿ, ಒಂಜಿ 3 ಚಮಚ ಕೊತ್ತಂಬರಿ, ಅರ್ಧ ಚಮಚ ಮೆಂತೆ, ಒಂಜಿ ಚಮಚ 1.5 ಚಮಚ ಜೀರಿಗೆ, ಬೊಕ್ಕ ಒಂಜಿ ಚಮಚ ಫುಲ್ ಸಾಸೆಬಿಗೆ ತೊಂದೆ. ಬಸಳೆ ಕೈಪುಗು ಸಾಸೆಬಿ ಜಾಸ್ತಿ ಪಾಡೋಡು, ದಾಯ ಪನ್ನಗ ಅವು ಗ್ಯಾಸ್ಟ್ರಿಕ್, ಐಕೋಸ್ಕರ ಅಂತ ಸಾಸೆಮಿ ಜಾಸ್ತಿ ಪಾಡೋಡು. ನೋಡಿ, ಒಂದೇನು ಮಾತವೇನು ಲಾಯ್ಕ್ ಮಲ್ತು ಪೊತ್ತುದು ತಾರಾಯಿ ಪಾಡ್ದು ಕಡವೆ. ನೋಡಿ, ಸಾಸಿವೆ ಸ್ವಲ್ಪ, ಮೆಣಸು, ಕೊತ್ತಂಬರಿ, ಜೀರಿಗೆ, ಮೆಂತೆ, ಸಾಸಿವೆ ಸ್ವಲ್ಪ ಜಾಸ್ತಿ ತಗೊಳ್ಬೇಕು. ಮತ್ತು ಕಾಯಿ ಹಾಕಿ ಅದನ್ನು ಚೆಂದ ಮಾಡಿ ಹುರಿದು ಕಾಯಿ ಹಾಕಿ ಮಸಾಲ ರೆಡಿ ಮಾಡಬೇಕು. ತುಲೆ ಮೂಲು ಮಸಾಲೆ ಉಂಡು. ಒಂಜಿ ಇಡೀ ಕಾಯಿ ಉಂಟು ತಾರಾಯಿ. ತಾರಾಯಿದಾಲ ಪೊತ್ಪೊಡು ಪಂದಿಜ್ಜಿ, ಒಂದೇನು ಮಾತ ಪೊತ್ತುಂದಾಂಡ್. ನೋಡಿ, ಇದನ್ನು ಮಾತ್ರ ಹುರಿದ್ರೆ ಆಯಿತು, ಕಾಯಿಯನ್ನು ಹುರಿಬೇಕಂತಿಲ್ಲ. ಇದನ್ನು ಹುರಿದು ಎರಡನ್ನು ಪೇಸ್ಟ್ ಮಾಡಬೇಕು, ಮಸಾಲ ಮಾಡಬೇಕು. ಗ್ರೈಂಡರ್ ಮಸಾಲ ಸಣ್ಣ ಒಂದುಂಡು. ಯಾನಂತ ಬೇರ್ಸೊಪ್ಪು ಪಾರ್ದು ಸಾಮಗ್ರಿ ಮಾತ ಪೊತ್ತೆ. ಸರಿ, ಘಮ ಘಮ ಪರಿಮಳ ಬರೊಂದುಂಡು. ಒಂದು ಸಣ್ಣ ಒಂದು ಪಡು ಅದ ಮುಟ ನಮ್ಮ ಬಸಳೆ ಬೇಯರಿ ದೀಕ. ನೋಡಿ, ನಾನು ಸ್ವಲ್ಪ ಬೇರ್ಸೊಪ್ಪು ಹಾಕಿ ಮಸಾಲವನ್ನು ಹುರಿದು ಕಾಯಿ ಎಲ್ಲ ಹಾಕಿ ಗ್ರೈಂಡರಿಗೆ ಹಾಕಿದೆ. ಇದಕ್ಕೆ ಒಂದು ಅರ್ಧ ಗೆಡ್ಡೆ ಬೆಳ್ಳುಳ್ಳಿ ಹಾಕಿದೆ. ಸ್ವಲ್ಪ ಅರ್ಧ ಗೆಡ್ಡೆ ಬೆಳ್ಳುಳ್ಳಿಲ ಪಾಡಿಯ ಸಣ್ಣ ವಡು. ನೋಡಿ, ಇಡ್ಲಿ ತಟ್ಟೆ ಒಂಜಿ ತಟ್ಟೆ ಪದಂಗಿ ಬೇಳೆ ಪಾಡಿಯ, ಇಡ್ಲಿ ತಟ್ಟೆ ಒಂದು ತಟ್ಟೆ ಹೆಸರು ಬೇಳೆ ಹಾಕಿದೆ. ಚೆನ್ನಾಗಿ ತೊಳಿಬೇಕು. ಬಸಳೆನ್ ಲಾಕ್ ಮಲ್ತ್ ಕ್ಲೀನ್ ಮಲ್ತ್ ರಡ್ಡ್ ಮೂರು ಸರ್ತಿ ದೆಕ್ಕದು ಉಪ್ಪುಲ ಒಂಚು ವಿನೆಗರ್ಲ ಪಾಡ್ದು ನನೆತಿತ್ತುಂತುಲೆ. ಇಸದ ತರಕಾರಿ ಒವೇ ನಮ್ಮ ಕೊನವಡು ಲಾಯ್ಕ್ ಮಲ್ತ್ ದೆಕ್ಕುನ ಅಗತ್ಯ. ಇತ್ತೆ ನಮ್ಮ ವಾಟ್ಸಪ್ ಐಟ್ ನೆಟ್ ಪೂರ ಕೇನುವ. ಅಂಚ ಏನತ್ತಂಡಲ ಒಂಚೂರು ಅವೇನು ಲಾಯ್ಕ್ ಮಲ್ತ್ ಕ್ಲೀನ್ ಮಲ್ಪೊಡು. ನೋಡಿ, ಇದಕ್ಕೆ ನಾನು ಸ್ವಲ್ಪ ವಿನೆಗರ್ ಮತ್ತು ಉಪ್ಪು ಹಾಕಿ ನೆನೆಸಿಟ್ಟಿದ್ದೇನೆ, ಚೆಂದ ಮಾಡಿ ಮೂರು ಸರ್ತಿ ತೊಳೆದು. ಯಾಕಂದರೆ ಈಗ ಎಂಥ ಹೊರಗಿನ ತರಕಾರಿ ತರಲಿ, ಏನೇ ತರಲಿ, ಅದನ್ನು ಚೆಂದ ಮಾಡಿ ತೊಳೆಯುವುದು ಮುಖ್ಯ. ಒಂದು ದಂಟು ತುಲೆ ಫಸ್ಟ್ ಗ್ಯಾನೊಂದಿಗೆ ದಂಟನ್ನು ದೆಕ್ಕದೀತ್ನ ದಂಟನ್ನು ಪಾಡುವೆ ಕುಕ್ಕರ್ಗೆ. ಬೊಕ ಈ ಸೊಪ್ಪು ಪಾಡುವೆ.
ಟೊಮೆಟೊ ಹಾಕ್ತೇನೆ. ಬಸಳೆಗೆ ಟೊಮೆಟೊ ಹಾಕಿದರೆ ತುಂಬ ಟೇಸ್ಟ್ ಆಗ್ತದೆ. ಇದನ್ನು ಕಟ್ ಮಾಡಿ ಇಲ್ಲಿ ಕುಕ್ಕರಿಗೆ ಹಾಕ್ತೇನೆ. ಉಪ್ಪು ಹಾಕಿ, ಹಳದಿ ಹಾಕಿ ಬೇಯಲಿಕ್ಕೆ ಇಡ್ತೇನೆ. ಒಲೆ ಬೋಲೆ, ಈ ಬೋಲೆನೇ ಗುದ್ದು ಪಾಡುವೆ. ಇನಿ ಬಸಲಮ್ಮ ಕೈಪು ಮಲ್ಪೆರೆ ಕಾರಣನೇ ಈ ಬೋಲೆ. ಈ ಬೋಲೆ ಬಾರಿ ರುಚಿ ಉಂಡು. ಐಕೋಸ್ಕರ ಬಸಳೆ ತರ್ಪಡದು ಬೋಲೆ ಬಸಳೆ ಕೈಪು ಮಲ್ತೊಂದುಲ್ಲೆ. ಇಡಿಲ ಪಾಡಲಿ, ಒಂಚೂರು ಗುದ್ದುದು ಪಾಡುವೆ. ಚೂಲಿಗೆತ್ತದು ಪಾಡಿಯೆ. ನಾನು ಉಪ್ಪು ಪಾಡ್ದು, ಮಂಜಲ್ ಪಾಡ್ದು ಬೇಯ. ಬಸಳೆ ಶೋಕುಡು ಬೇಯ್ದನು. ಬಸಳೆ ಬೋಲೆ ಪೂರ ಮೂಲು ಮಸಾಲ ಕಡೆದು ರೆಡಿ ಆತನು. ಒಂದಿನ ನೆಕ್ ನಿಗಲೆ ಏತ್ ಹದ ಬೋಡು, ದಪ್ಪ ಬೋಡ, ತೆಳು ಬೋಡ, ನಿಗಲೆಗ್ ನಿಗಲ ಖುಷಿ ಪ್ರಕಾರ ಅವೇನು ಕೂಟ್ಲಿ. ಮಸಾಲ ರೆಡಿ. ಟೊಮೆಟೊ ದಿಂಜ ಪಾಡ್ದೆ ಐಟಸ್ಸದ್ದು ಪುಳಿ ಬೊಡ್ಚಿ. ಪುಳಿ ಬೋಡ್ಡ ಒಂಚೂರು ಪುಳಿತ ನೀರು ಪಾಡ್ಲೆ. ನೆಕ್ ಸೆ ಟೇಸ್ಟ್ ತೀಯೆ. ಪುಳಿತ ಅಗತ್ಯಜ್ಜಿ. ಗಲ ಗಲ ಕೊದ್ದೆರೆ ಬಿಡ್ಲಿ. ಕೊದ್ದೆರೆ ಶುರುವಾಂಡ್. ನೀತು ತೆಲ್ಪು ದೀತೆ. ಉರ್ಪೆಲರಿತ ನುಪ್ಪು, ಬೂತಾಯಿಗೆ ಮಸಾಲ ಪಾಡ್ದು ದೀತೆ. ಬೂತಾಯಿ ಫ್ರೈ, ಬಸಳೆ ಕೈಪು ಸೂಪರ್. ತುಲಿ ರುಚಿಯಾಯಿನ ಬಸಳೆ ಕೈಪು ರೆಡಿ. ಗಟ್ಟಿ ಬೊಡ್ಡ ಗಟ್ಟಿಲ ಮಲ್ತನೊಲಿ, ತೆಳು ಬೊಡ್ಡ ತೆಳುಲ ಮಲ್ತ, ಒಂದೆಡ್ಲ ತೆಳುಲ ಮಲ್ಪೊಲಿ. ಮಸ್ತ್ ತೆಳು ಎಡ್ಡೆ ಆಪುಜಿ. ತುಲಿ ಕಮ್ಮೆನ ಕುಟ್ಟೋಡು. ಇನಿ ಬಾರಿ ಶೋಕದ ಒಂಜಿ ಉನಸು. ತುಲಿ Attildarasi Mamathakka ಕೈ ರುಚಿಟ್ ರುಚಿಯಾಯಿನ ಟ್ರೆಡಿಷನ್ ಆಯಿನ ಬಸಳೆ ಸೊಪ್ಪುದ ಕೈ ಬಸಳೆದ ಕೈಪು ರೆಡಿಯಾದ ದಂಟುಲುಂಡು.